ಹಾಯ್ ಫ್ರೆಂಡ್ಸ್, ನೀವು ಮನೇಲಿ ತಗೊಳ್ಳುವಂತಹ ಪ್ಯಾಕೆಟ್ ಹಾಲಿಂದನೇ ಮನೇಲೇ ತುಪ್ಪ ಮಾಡ್ಕೋಬೋದು. ತುಂಬಾ ಈಸಿಯಾಗಿದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಡೈಲಿ ನೋಡಿ ಈ ಥರ ಹಾಲನ್ನು ಕಾಯಿಸಿದ ಮೇಲೆ ಈ ಥರ ಕೆನೆ ಬಂದಿರುತ್ತಲ್ವ, ಅದನ್ನು ನೀವು ಡೈಲಿ ಕಲೆಕ್ಟ್ ಮಾಡಿಡಿ. ನಾನು ಈ ಥರ ಒಂದು ಪಾತ್ರೆಗೆ ಹಾಕಿ ಒಂದು ಹದಿನೈದು ದಿನಗಳ ಕಾಲ ಕಲೆಕ್ಟ್ ಮಾಡಿದ್ದೀನಿ. ನೋಡಿ, ಇಷ್ಟು ಕೆನೆ ಕಲೆಕ್ಟ್ ಆಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋಣ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟು ನೀರು ಹಾಕಿದ್ರೆ ಸಾಕು. ತುಂಬಾ ನೀರು ಜಾಸ್ತಿ ಆದರೆ ನೀರು ಹೊರಗಡೆ ಹಾರುತ್ತೆ ಮಿಕ್ಸಿಲಿ ನೀವು ರುಬ್ಬುವಾಗ. ಈಗ ಇದನ್ನು ನಾನು ಕ್ಲೋಸ್ ಮಾಡಿ ಮಿಕ್ಸಿ ಆನ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗ್ತಿದೆ ಈ ಥರ ಮಿಕ್ಸಿ ರುಬ್ತಾ ಇದೆ ಹೇಗೆ ಅಂದರೆ ತುಂಬ ಸ್ಪೀಡಾಗಿ ಆಗ್ತಾಯಿದೆ. ಸ್ವಲ್ಪ ಹೊತ್ತಿಗೆ ಅದು ಕೆನೆ ಎಲ್ಲ ತುಂಬ ಗಟ್ಟಿ ಅನಿಸುತ್ತೆ. ಅದಕ್ಕೆ ಮತ್ತೆ ನೀವು ಒಂದು ಚೂರು ನೀರನ್ನು ಸೇರಿಸ್ಕೊಳ್ಳಿ. ಚೂರು ನೀರನ್ನು ಸೇರಿಸ್ಕೊಂಡು ಮತ್ತೊಂದು ಸರಿ ಈ ಥರ ರುಬ್ಬಿ. ಫಸ್ಟು ನಿಧಾನವಾಗಿರುವಂತಹ ಫ್ಲೋ ಈಗ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತಿಗೆ ಜೋರಾಗಿ ತಿರುಗಕ್ಕೆ ಶುರುವಾಗುತ್ತೆ. ಒಳಗಡೆ ಇರುವಂತಹ ಮಿಕ್ಸಿ ಜಾರ್ ಒಳಗಿರುವಂತಹ ನೀರು ಫಾಸ್ಟಾಗಿ ಮೂವ್ ಆಗೋಕ್ಕೆ ಶುರುವಾಗುತ್ತೆ. ಆಗ ನಾವು ಅದನ್ನು ತೆಗೆದುಬಿಡಬೇಕು. ಇಲ್ಲ ಅಂದರೆ ಅದರಲ್ಲಿರುವ ಬೆಣ್ಣೆ ಬಿಸಿಗೆ ಕರಗಿ ಹೋಗುತ್ತೆ. ಮತ್ತು ಯಾವಾಗಲೂ ನೀವು ಇದನ್ನು ಮಿಕ್ಸಿಗೆ ಹಾಕುವಾಗ ಒಂದು ಟಿಪ್ಸ್ ಅಂದರೆ, ಯಾವಾಗಲೂ ಫ್ರಿಜ್ಜಿಂದ ತೆಗೆದ ತಕ್ಷಣ ಇಮಿಡಿಯೇಟು ಮಿಕ್ಸಿಗೆ ಹಾಕಬೇಕು. ಹಾಗೆ ಕೂಲಾಗಿರುವಂತಹ ನೀರನ್ನೇ ಯೂಸ್ ಮಾಡಬೇಕು ಇದಕ್ಕೆ ಹಾಕೋಕ್ಕೆ. ನೋಡಿ, ಈಗ ಫಾಸ್ಟಾಗಿ ಅಲ್ಲಿ ಇನ್ಸೈಡ್ ನೀರು ಫ್ಲೋ ಆಗ್ತಾಯಿದೆ. ಹಾಗಾದಾಗ ಬೆಣ್ಣೆ ಬಂದಿರುತ್ತೆ. ಈಗ ಇದಾಗಿದೆ. ನಾನು ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಈ ಥರ ಬೆಣ್ಣೆ ಬಂದು ನಿಂತಿದೆ. ಈಗ ನಾನು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ಮೊದಲೇ ನೀರು ಹಾಕಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಬೆಣ್ಣೆ ಪಾತ್ರೆಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಅಂಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ನೀವು ಅಂಗಡಿಯಿಂದ ಹೇಗೆ ಬೆಣ್ಣೆನ ತೊಗೊಂಬರ್ತೀರೋ ಅದೇ ಥರನೇ ಇರುತ್ತೆ ಟೇಸ್ಟು. ನೀವು ಇದನ್ನು ಬೇಕಾದರೂ ಬ್ರೆಡ್ಗೆ ಕೂಡ ಯೂಸ್ ಮಾಡ್ಕೋಬೋದು. ಈಗ ನಾನು ಇದರಿಂದ ತುಪ್ಪ ಕಾಯಿಸ್ತಾ ಇರೋದು. ಒಂದು ದಪ್ಪ ತಳದ ಪಾತ್ರೆಯನ್ನು ತಗೋಬೇಕು ತುಪ್ಪ ಕಾಯಿಸಲಿಕ್ಕೆ.
ನೋಡಿ, ಮೆಲ್ಟ್ ಆಗೋಕ್ಕೆ ಶುರುವಾಯಿತು. ಈಗ ತುಪ್ಪ ಕಾಯಿಸುವಾಗ ಯಾವುದೇ ಕಾರಣಕ್ಕೂ ನಾವು ಅದನ್ನು ಸ್ಟವ್ ಮೇಲಿಟ್ಟು ಆಚೆ ಈಚೆ ಹೋಗೋದಾಗಿ ಮಾಡಬಾರ್ದು. ಯಾಕಂದರೆ ತುಪ್ಪ ಮೇಲೆ ಬಂದು ಉಕ್ಕಿ ಫುಲ್ಲು ವೇಸ್ಟ್ ಆಗುತ್ತೆ. ಹಾಗಾಗಿ ನೀವು ಆ ಪ್ರೋಸೆಸ್ ಫುಲ್ ಮುಗಿಯೋ ತನಕ ಅದ್ರ ಎದುರನ್ನೇ ನಿಂತ್ಕೋಬೇಕು. ನೋಡಿ, ಇದಕ್ಕೆ ನಾನು ಸ್ವಲ್ಪ ತುಳಸಿ ಮತ್ತು ಹಾಗೂ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ತುಪ್ಪವನ್ನು ನಾವು ದೇವ್ರ ಪೂಜೆಗೆ ಏನಾದರೂ ದೇವರ ದೀಪಕ್ಕೆ ಬಳಸೋದಾದರೆ ಇದಕ್ಕೆ ಉಪ್ಪನ್ನು ಸೇರಿಸೋದು ಬೇಡ. ಹಾಗೆಯೇ ಬರೀ ತುಳಸಿ ದಳವನ್ನು ಹಾಕಿ ಕಾಯಿಸ್ಕೋಬೇಕು. ಈ ಥರ ತಿರ್ಸ್ತಾ ಇರಬೇಕು. ಹಾಗೆ ಸ್ವಲ್ಪ ಹೊತ್ತಾದ ತಕ್ಷಣ ಒಂದು ಟೆಂಪ್ರೇಚರ್ ರೀಚ್ ಆದ ತಕ್ಷಣ ಅದು ಉಕ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಫುಲ್ಲು ನೊರೆ ಥರ ಮೇಲೆ ಬಂದು ಪಾತ್ರೆಯಿಂದ ಆಚೆ ಬರುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಒಂದು ದೊಡ್ಡ ಪಾತ್ರೆಯನ್ನು ತಗೋಬೇಕು ಇದಕ್ಕೆ. ಇದನ್ನು ಕೈ ಆಡಿಸ್ತಾ ಇದ್ದರೆ ಅದು ಉಕ್ಕೋದು ಸ್ಟಾಪ್ ಆಗುತ್ತೆ. ನೋಡಿ, ಈಗ ಮೇಲೆ ಬರ್ತಾ ಇದೆ. ಈ ಥರ ಬರೋ ಸ್ಟೇಜಲ್ಲಿ ನೀವು ಕಂಟಿನ್ಯೂಸ್ ಇದನ್ನು ತಿರ್ಸ್ತಾ ಇರಬೇಕು. ಹಾಗೆ ಸ್ವಲ್ಪ ಸ್ಟೌವನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇದಾಗಿ ಒಂದು ಎರಡು ನಿಮಿಷ ಆದಮೇಲೆ ಈ ಥರ ಫುಲ್ ನೊರೆ ಕೆಳಗಡೆ ಹೋಗುತ್ತೆ. ಹೋಗಿ ಮತ್ತೆ ಕುದಿಲಿಕ್ಕೆ ಶುರುವಾಗುತ್ತೆ. ನಿಮಗೆ ಗೊತ್ತಾಗತ್ತೆ ಆ ಕೆನೆದು ಏನಾದ್ರು ಇಂಪ್ಯೂರಿಟೀಸು ಅಥವಾ ಏನಾದ್ರು ಗಟ್ಟಿ ಗಟ್ಟಿ ಅಂಶಗಳಿದ್ದರೆ ಅದೆಲ್ಲ ಕೆಳಗೆ ಹೋಗಿ ನಿಂತು ಮೇಲ್ಗಡೆ ಒಂದು ಒಂದು ರೀತಿಯ ನಿಮಗೆ ಆಯಿಲ್ ಸಪ್ರೇಟಾಗಿ ಕಾಣಿಸುತ್ತೆ ಹೇಗೆ. ಈಗ ನೀವು ನೋಡಿದ್ರೆ ನೋಡಿ, ಕೆಳಗಡೆ ಎಲ್ಲ ಗಟ್ಟಿಯಾದ ಅಂಶ ಹೋಗಿ ಕೂತಿದೆ, ಮೇಲ್ಗಡೆ ಒಂದು ಎಣ್ಣೆಯ ರೀತಿಯಲ್ಲಿ ಬಂದು ನಿಂತಿದೆ, ಅದೇ ತುಪ್ಪ. ಹಾಗೆ ಒಂದು ಥರ ಘಮಘಮ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ, ಮನೆ ತುಂಬ ಒಳ್ಳೆಯ ವಾಸನೆ ಬರೋಕ್ಕೆ ಶುರುವಾಗುತ್ತೆ ತುಪ್ಪದ ಪರಿಮಳ. ಸೊ ಆವಾಗ ನಮಗೆ ಗೊತ್ತಾಗುತ್ತೆ ತುಪ್ಪ ರೆಡಿ ಆಗ್ತಿದೆ ಅಂತ. ನೋಡಿ, ಈ ಥರ ನೊರೆ ಬರೋಕ್ಕೆ ಶುರುವಾದಮೇಲೆ ಇದನ್ನು ಇಮಿಡಿಯೇಟ್ಲಿ ಸ್ಟೌವನ್ನ ಆಫ್ ಮಾಡಿ ಇದನ್ನು ಸ್ಟೌವಿಂದ ನೀವು ತೆಗೆದು ಕೆಳಗಡೆ ಇಟ್ಕೋಬೇಕು. ಇಲ್ಲ ಅಂದರೆ ಮತ್ತೆ ಅದು ಸ್ಟೌವಲ್ಲಿರೋ ಹೀಟಿಗೆ ಮತ್ತು ಪಾತ್ರೆಯ ಹೀಟಿಗೆ ತುಪ್ಪ ಫುಲ್ಲು ಕರಟಿ ಕಪ್ಪಾಗಿ ಹೋಗುತ್ತೆ. ಈಗ ನಾನು ಇದನ್ನು ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಂಪ್ಯೂರಿಟೀಸ್ ಎಷ್ಟು ಮೇಲೆ ವೇಸ್ಟ್ ಆಯಿತು ಅದೆಲ್ಲ ಹೋಗಿದೆ. ಈಗ ತುಪ್ಪ, ಇಷ್ಟು ತುಪ್ಪ ನನಗೆ ಸಿಕ್ಕಿದೆ. ನೋಡಿ, ಸ್ವಲ್ಪ ಗಟ್ಟಿ ಆದಮೇಲೆ ತುಪ್ಪ ಸೇಮ್ ನೀವು ಅಂಗಡಿಯಿಂದ ಹೇಗೆ ತರ್ತೀರಾ ಅದೇ ಥರ ತುಪ್ಪನೇ, ಇನ್ನೂ ತುಂಬಾ ಚೆನ್ನಾಗಿ ಪರಿಮಳ ಇರುವಂತಹ ಘಮಘಮ ಪರಿಮಳ ಇರುವಂತಹ ತುಪ್ಪ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.